ಹೊಂದುತ್ತಿರುವ ಪಿ ಗಂಗಾಧರ ಅವರಿಗೆ ಅದ್ದೂರಿ ಬೀಳ್ಕೊಡುಗೆ ನೀಡಲಾಯಿತು ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ನೌಕರರ ಜಿಲ್ಲಾಧ್ಯಕ್ಷರಾಗಿದ್ದ ಪಿ ಗಂಗಾಧರಪ್ಪ ರಾಜ್ಯ ಸರ್ಕಾರಿ ನೌಕರ ಸಂಘದ ಅಧ್ಯಕ್ಷ ಷಡಕ್ಷರಿ ಹಾಗೂ ನೌಕರರಿಂದ ಗಂಗಾಧರಪ್ಪಗೆ ಅಭಿನಂದನೆಯನ್ನ ಸಲ್ಲಿಸಲಾಯಿತು ಬೆಂಗಳೂರು ಗ್ರಾಮಾಂತರ ಜಿಲ್ಲಾಭವನದಲ್ಲಿ ನಡೆದ ಸೇವಾ ನಿವೃತ್ತಿ ಅಭಿನಂದನಾ ಸಮಾರಂಭದಲ್ಲಿ ಕಂದಾಯ ಇಲಾಖೆಯಲ್ಲಿ ಮೂವತ್ತೆಂಟು ವರ್ಷಗಳ ಕಾಲ ಸೇವೆ ಸಲ್ಲಿಸಿರುವ ಗಂಗಾಧರಪ್ಪನವರು ಕಂದಾಯ ಇಲಾಖೆಯ ಆರ್ ಈ ಹುದ್ದೆಯಿಂದ ತಹಶೀಲ್ದಾರ್ ಹುದ್ದೆವರೆಗೆ ಸೇವಾ ಪ್ರಯಾಣ ಮಾಡಿರುತ್ತಾರೆ ಗಂಗಾಧರ್ ಅವರ ಸೇವಾ ಚರಿತ್ರೆಯನ್ನು ಹೊಗಳಿದ ಸಿ ಎಸ್ ಷಡಕ್ಷರಿ ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ವೃಂದ ಸಂಘವತಿಯಿಂದ ಸನ್ಮಾನಿಸಿ ಗೌರವ ಸಲ್ಲಿಸಲಾಯಿತು ಗಂಗಾಧರ್ ಅವರು ತಮ್ಮ ನಿವೃತ್ತಿ ಜೀವನದಲ್ಲಿ ಮತ್ತಷ್ಟು ಯಶಸ್ಸು ಕಾಣಲಿ ಎಂದು ಹಾರೈಸಿದರು ಕಾರ್ಯಕ್ರಮದಲ್ಲಿ ಜಿಲ್ಲೆಯ ಸರ್ಕಾರಿ ಅಧಿಕಾರಿಗಳು ಭಾಗಿಯಾಗಿ ಶುಭ ಕೋರಿದರು ಇದೇ ಸಂದರ್ಭದಲ್ಲಿ ನೂತನವಾಗಿ ಜಿಲ್ಲಾಧ್ಯಕ್ಷರಾಗಿ ಹನುಮಂತರಾಯಪ್ಪರವರನ್ನು ಆಯ್ಕೆ ಮಾಡಲಾಯಿತು ಪಬ್ಲಿಕ್ ಹೃದಯಪೂರ್ವಕವಾಗಿ ಬೀಳ್ಕೊಡುವಂತ ಸಮಾರಂಭವನ್ನ ಅಂದ್ರೆ ಸಹಪಾಠಿಗಳೆಲ್ಲ ಸೇರ್ಕೊಂಡು ಮಾಡಿದ್ದಾರೆ ಕುಟುಂಬ ಜೊತೆ ಈ ಗೌರವನ ಸ್ವೀಕರಿಸ್ತಾ ಇದ್ದೀರಾ ಏನ್ ಅನಿಸ್ತಾ ಏನ್ ಹೇಳ್ತೀರಾ ಕಣ್ಣೀರ್ ಮಾತ್ರ ಬಂದಿಲ್ಲ ಆನಂದ ಭಾಷೆ ಇದೇನಂದ್ರೆ ನಾವು ನಮ್ಮ ಜೀವನ ನಮ್ಮ ಉಸಿರು ಇರ್ತಕ್ಕಂಥ ಕೊನೆಯ ಕ್ಷಣದವರೆಗೂ ನೆನಪಲ್ಲಿ ನೆನಪಲ್ಲಿ ಇಟ್ಟುಕೊಳ್ತಕ್ಕಂಥ ಒಂದು ಕ್ಷಣ ಇದು ನನ್ನ ಜೀವನದಲ್ಲಿ ಅಮೂಲ್ಯವಾದ ಒಂದು ಕ್ಷಣ ಯಾಕೆಂದರೆ ಕೇವಲ ಆರು ತಿಂಗಳ ಅವಧಿಯಲ್ಲಿ ಕೇವಲ ನಾನು ಅಧ್ಯಕ್ಷನಾಗಿ ಜಿಲ್ಲಾಧ್ಯಕ್ಷನಾಗಿ ಆರು ತಿಂಗಳ ಅವಧಿಯಲ್ಲಿ ಎಲ್ಲ ನಿರ್ದೇಶಕರು ನನ್ನ ಮೇಲೆ ಅಷ್ಟು ಒಂದು ಪ್ರೀತಿ ವಿಶ್ವಾಸ ಅದನ್ನು ತೋರಿಸಿರೋದನ್ನು ನಿಜವಾಗ್ಲೂ ಕಂಡ್ರೆ ನಾನು ಯಾವುದೋ ಜನ್ಮದಲ್ಲಿ ಇವ್ರಿಗೆ ಅಣ್ಣ ತಮ್ಮಂದ್ರೆ ಆಗಿದ್ದೀರಿ ಅಂತ ಹೇಳ್ಬಿಟ್ಟು ನಾನು ನಿಜವಾಗ್ಲೂ ಅಂದ್ಕೊಳ್ತೀನಿ ಸರ್ ಯಾಕೆಂದರೆ ಅಷ್ಟು ಒಂದು ಪ್ರೀತಿ ವಿಶ್ವಾಸವನ್ನು ಸುಮಾರು ಹತ್ತತ್ರ ಒಂದು ವಾರ ಕಾಲ ನಮಗೆ ಒಂದು ಮಾಡಬೇಕು ನಮಗೆ ಗಂಗಾಧರಪ್ಪ ಅವ್ರಿಗೆ ಒಂದು ಒಳ್ಳೆ ಸನ್ಮಾನ ಮಾಡಬೇಕು ಅಂತಕ್ಕಂಥ ಒಂದು ತುಂಬ ಚೆನ್ನಾಗಿ ಅಚ್ಚುಕಟ್ಟಾಗಿ ಮಾಡಿದ್ದಾರೆ ಇದಕ್ಕೆ ನಾನು ಪ್ರಪ್ರಥಮವಾಗಿ ಅವ್ರಿಗೆ ಅವರಿಂದ ನಾನು ನನ್ನಿಂದ ಅವರಲ್ಲ ಅವರಿಂದ ನಾನು ಅವರ ಒಂದು ಆಸೆಯಿಂದ ನಾನು ಒಂದು ಅಧ್ಯಕ್ಷ ಆಗಿದ್ದೀನಿ ಅವರ ಆಸೆಗಳನ್ನು ಕೊನೆವರೆಗೂ ನನ್ನ ಉಸಿರಿರೋವರೆಗೂ ಕೂಡ ನಾನು ಈಡೇರಿಸ್ತೀನಿ ಅವರು ಏನೇ ಕೇಳಿದ್ರೂ ಕೂಡ ನಾನು ಬರ್ತೀನಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತೀನಿ ನನ್ನ ಮೂವತ್ತೆಂಟು ವರ್ಷ ಜೀವನ ಕಂದಾಯ ಇಲಾಖೆಯಲ್ಲಿ ಮೂವತ್ತೆಂಟು ವರ್ಷ ಜೀವನ ಚಿಕ್ಕ ಉಂದೆಯಿಂದ ಹಿಡಿದು ತಹಶೀಲ್ದಾರ್ ಹುದ್ದೆಯವರಿಗೆ ಆ ಧರ್ಮಸ್ಥಳದಿಂದ ಹಿಡಿದು ದೇವನಹಳ್ಳಿಯವರಿಗೆ ನನ್ನ ಪಯಣ ಆ ಪಯಣದಲ್ಲಿ ಎಲ್ಲರೂ ಸಹ ನೂರಾರು ಜನ ಸಾವಿರಾರು ಜನ ಎಲ್ಲರೂ ಕೂಡ ನನ್ನ ಏಳಿಗೆಗೆ ಕಾರಣರಾಗಿದ್ದಾರೆ ನನ್ನ ಸಹೋದ್ಯೋಗಿಗಳು ಕಾರಣ ಆಗಿದ್ದಾರೆ ನನ್ನ ನೌಕರರು ಕಾರಣ ಆಗಿದ್ದಾರೆ ನನ್ನ ಆತ್ಮೀಯ ಎಲ್ಲ ಇಲಾಖೆ ನೌಕರರು ಕಾರಣ ಆಗಿದ್ದಾರೆ ನನ್ನ ಏಳಿಗೆಗೆ ಅಧಿಕಾರಿಗಳು ನಾನು ಎಲ್ಲಿ ಕೆಲಸ ಮಾಡಿದ್ದೀನಿ ಆ ಅಧಿಕಾರಿಗಳು ಕೂಡ ಕಾರಣ ಆಗಿದ್ದಾರೆ ಆಮೇಲೆ ಸಾರ್ವಜನಿಕರಿಗೆ ಏನು ನಮ್ಮ ಕೈಲಿ ಕಿಂಚಿತ್ತು ಕೆಲಸ ಆಗಿದೆ ಆ ಕೆಲಸವನ್ನು ಮಾಡಿಕೊಟ್ಟಾಗ ಅವರು ಕೃತಜ್ಞತಾ ಭಾವ ಏನಿದೆ ಅದು ಕೂಡ ನನ್ನ ಯಶಸ್ಸಿಗೆ ಒಂದು ಕಾರಣ ಆಗಿದೆ ಅಂತ ನಾನಂತೂ ಭಾವಿಸ್ತೀನಿ ಇದು ನನಗೆ ನಿಜವಾಗಲೂ ಮರೆಯಲಾದ ಒಂದು ಕ್ಷಣ ಯಾವಾಗಲೂ ಎಲ್ಲ ಸರ್ಕಾರಿ ನೌಕರರಲ್ಲಿ ಇದೇ ಥರ ಒಂದು ಒಂದು ಟೈಮ್ ಕೂಡ ಬರಲಿ ಒಂದು ಎಲ್ಲರಿಗೂ ಕೂಡ ಒಂದು ಈ ಥರ ಒಂದು ಎಲ್ಲರಿಗೂ ಒಂದು ಅವರ ಅಂತಿಮ ಘಟ್ಟದಲ್ಲಿ ಒಂದು ಈ ಥರ ಆದರೆ ನಿಜವಾಗಲೂ ಅವರು ಇನ್ನು ಇನ್ನು ಅವ್ರು ರಿಟೈರ್ಡ್ ಅಂತ ಅನಿಸೋದಿಲ್ಲ ಅವ್ರಿಗೆ ಮುಂದೆ ಮಾತಲ್ಲಿ ಹೇಳಬೇಕಾದ್ರೆ ಈ ಮೆಲ್ಕನ್ನು ನಾನು ಇನ್ನೊಂದು ಐದು ವರ್ಷ ಇಟ್ಕೊಬೋದು ಇನ್ನು ಮೆಲ್ಕನ್ನು ನಾನು ಹತ್ತು ವರ್ಷ ಇಟ್ಕೊಬೋದು ಹತ್ತು ವರ್ಷ ನಾನು ಸರ್ವೀಸಲ್ಲಿ ಇರ್ತೀನಿ ಇದು ನನ್ನ ಒಂದು ಭಾವನೆ ತುಂಬ ಚೆನ್ನಾಗಿತ್ತು ಎಲ್ಲರೂ ಕೂಡ ಬಂದಿದ್ರು ಸಾವಿರಾರು ಜನ ಬಂದಿದ್ರು ಎಲ್ಲರೂ ಕೂಡ ತುಂಬ ಹೃದಯದ ಆರೈಕೆಯನ್ನು ಮಾಡಿದ್ದಾರೆ ಎಲ್ಲರಿಗೂ ಸಹ ಧನ್ಯವಾದಗಳನ್ನು